ಮನುಷ್ಯನ ಆರೋಗ್ಯ ದಿನೇ ದಿನೇ ಯಾವ ರೀತಿ ಅವನ ಒಂದು ಲೈಫ್ ಸ್ಟೈಲ್ ಬದಲಾಗ್ತಾ ಇದೆ, ಜೊತೆಗೆ ಕಾಯಿಲೆಗಳು ಕೂಡ ಅದೇ ರೀತಿ ಬರ್ತಾ ಇದೆ. ನಾನು ನಿಮ್ಮ Navi Times Naveen RS ಮಾತಾಡ್ತಾ ಇದ್ದೀನಿ. ಈ ಒಂದು ಕಣ್ವ ಲ್ಯಾಬ್ ಅಂತಕ್ಕಂಥದ್ದು ತಿಪಟೂರು ತಾಲೂಕಿನ ಗುರುಕುಲ ಕಾಂಪ್ಲೆಕ್ಸ್ನ ಹತ್ತಿರ ಇರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಒಂದು ಡಿಸ್ಕೌಂಟಬಲ್ ಇದರಲ್ಲಿ ಜನಗಳಿಗೆ ಒಂದು ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ಸಾಕಷ್ಟು ಒಂದು ಪ್ಯಾರಾಮೀಟರ್ಸ್ಗಳನ್ನು, ಅವರ ಒಂದು ಪ್ರೊಫೈಲ್ಗಳನ್ನು, ಅಂದರೆ ಯಾವ ಒಂದು ಕಾಯಿಲೆಗಳು ಯಾವ್ಯಾವ ರೀತಿಯಾಗಿ ಅವರು ಪರೀಕ್ಷೆಯನ್ನು ಮಾಡಿಸ್ಕೋಬೋದು, ಅದಕ್ಕೆ ಬೆನಿಫಿಷಿಯರಿ ಅನ್ನೋ ರೀತಿಯಲ್ಲಿ ಇವರು ಸಾಕಷ್ಟು ಬೆನಿಫಿಟ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರೋಗ ಬಂದ ನಂತರ ಸಫರ್ ಪಡೋದಕ್ಕಿಂತ ಮುಂಚೆ ರೋಗ ಬರದ ಹಾಗೆ ನಮ್ಮ ಒಂದು ಬಾಡಿಯಲ್ಲಿ ಯಾವ್ಯಾವ ರೀತಿ ನಮ್ಮ ಆರ್ಗನ್ಸ್ಗಳ ಒಂದು ಚಲನವಲನಗಳನ್ನ ಒಂದು ಪ್ರೊಫೈಲ್ ಅಂಡ್ ಪ್ರೋಟೋಕಾಲಲ್ಲಿ ತಿಳ್ಕೋಬೇಕು ಅಂತ ಎಲ್ಲರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಎಲ್ಲರೂ ಕೂಡ ಬರೋದು ಕೂಡ ಅದೇ ಉದ್ದೇಶಕ್ಕೋಸ್ಕರ. ಡಾಕ್ಟರ್ಸ್ಗಳು ಕೂಡ ರೆಫರ್ ಮಾಡೋದು ಡಯಾಗ್ನೋಸ್ಟಿಕ್ ಸೆಂಟರ್ಗಳನ್ನು ಅವರ ಒಂದು ಸ್ಥಿತಿ ಹೇಗಿದೆ, ಅವರ ಬಾಡಿಯ ಒಂದು ಕೆಪಾಸಿಟಿ ಏನಿದೆ, ಮತ್ತು ಯಾವ್ಯಾವ ಒಂದು ಕಿಡ್ನಿ ಇರ್ಬೋದು, ಈ ರೀತಿ ಸಾಕಷ್ಟು ಒಂದು ಪ್ಯಾರಾಮೀಟರ್ಸ್ಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಡಾಕ್ಟರ್ಸ್ಗಳು ಕೂಡ ರೆಫರ್ ಮಾಡ್ತಾರೆ. 24x7 24 ಗಂಟೆಗಳು ಕೂಡ ಇವರು ನಿಮಗೆ ಸರ್ವಿಸನ್ನು ಒದಗಿಸ್ತಾರೆ. ನಾನು ಕೂಡ ಕೇಳಿ ಆಶ್ಚರ್ಯಪಟ್ಟೆ, ಇಲ್ಲ ಸರ್ ನಾವು ಕೂಡ 24 ಅವರ್ಸ್ ನಾವು ಸರ್ವಿಸನ್ನು ಕೊಡ್ತೀವಿ ಅಂತಂದರು. ಸಾಕಷ್ಟು ಆಫರ್ಸ್ಗಳಿದೆ, ನೀವು ಕೂಡ ಬ್ರೋಚರ್ಸಲ್ಲಿ ನೋಡ್ತಾ ಇದ್ದೀರಾ. ಈ ರೀತಿ ಕಸ್ಟಮರ್ ಫ್ರೆಂಡ್ಲಿ ಆಗಿ, ಅಂದರೆ ರೋಗಿಗಳಿಗೆ ಅಂತ ಅಲ್ಲ, ಒಬ್ಬ ಜನಸಾಮಾನ್ಯನಿಗೆ ಯಾವ ರೀತಿ ಒಂದು ಸೌಲಭ್ಯಗಳನ್ನು ಒದಗಿಸ್ಬೇಕು ಆ ಒಂದು ಇದನ್ನ ಮಾಡ್ತಾ ಇದ್ದಾರೆ. ಬ್ಲಡ್ ಕಲೆಕ್ಷನನ್ನು ಡೋರ್ ಟು ಡೋರ್, ಅಂದರೆ ನಿಮ್ಮ ಮನೆಯ ಬಾಗಿಲಿಗೇನೆ ನೀವು ಕರೆ ಮಾಡಿದ್ರೆ ಬಂದು ರಕ್ತವನ್ನು ತೆಗೆದುಕೊಂಡು ಬಂದು ಪರೀಕ್ಷೆಯನ್ನು ಮಾಡಿ ಅದರ ಒಂದು ರಿಸಲ್ಟನ್ನು ಕೊಡ್ತಾರೆ. ತುಂಬಾ ಫ್ರೆಂಡ್ಲಿಯಾಗಿ ಇವರು ಆಪ್ರೇಟ್ ಮಾಡ್ತಾ ಇದ್ದಾರೆ ಕಣ್ವ ಲ್ಯಾಬ್. ಈ ಕಣ್ವ ಲ್ಯಾಬ್ ಇರ್ತಕ್ಕಂಥದ್ದು ಗುರುಕುಲ ಕಾಂಪ್ಲೆಕ್ಸ್ ನಲ್ಲಿ, BH ರಸ್ತೆ, ತಿಪ್ಟೂರ್ನಲ್ಲಿ. ಯಾವುದೇ ಕಾರಣಕ್ಕೂ ಕೂಡ ನೀವುಗಳು ಕೂಡ ಡಾಕ್ಟರ್ ರೆಫರೆನ್ಸ್ ಇಲ್ಲ, ನನ್ನ ಒಂದು ದೇಹದ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ ನೀವೇನಾದರೂ ನೋಡೋದಿಕ್ಕೆ ಬಯಸಿದ್ದೇ ಆದಲ್ಲಿ ಖಂಡಿತ ಈ ಒಂದು ಕಣ್ವ ಲ್ಯಾಬಿಗೆ ನೀವು ಭೇಟಿ ಕೊಡಲೇಬೇಕು. ಅತ್ಯಾಧುನಿಕವಾದಂಥ ಮಿಷನರಿಗಳನ್ನು ಕೂಡ, ಎಕ್ವಿಪ್ಮೆಂಟ್ಸ್ಗಳನ್ನು ಹಾಕಿದ್ದಾರೆ ಕೂಡ. ಥೈರಾಯ್ಡ್ ಒಂದು ಏನಿದೆ, ಈ ಒಂದು ಥೈರಾಯ್ಡ್ ತುಂಬಾ ಸಮಸ್ಯೆ ಕಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆ ಒಂದು ರಿಪೋರ್ಟನ್ನು ಕೂಡ 1 ಅವರ್ 2 ಅವರಲ್ಲಿ ನಿಮಗೆ ಕೊಡ್ತಾರೆ. ಇನ್ನು ಸಾಕಷ್ಟು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಯಾವುದೇ ಫಂಕ್ಷನ್ಸ್ ಇರಲಿ, ಏನೇ ಶುಭ ಸಮಾರಂಭಗಳಿರಲಿ, LED screen ಹಿಡಿದು ವಿಡಿಯೋಗ್ರಫಿ, ಫೋಟೋಗ್ರಫಿಗಳನ್ನು ಮಾಡಿಸೋದ್ರ ಜೊತೆಗೆ ಡಾಕ್ಯುಮೆಂಟ್ರಿ ವಿಡಿಯೋಸ್ಗಳನ್ನು ಮಾಡೋದಕ್ಕೂ ಕೂಡ ಹ್ಯಾಪಿ ಇವೆಂಟ್ಸ್ ಈ ಒಂದು ಇದನ್ನು ಸಂಪರ್ಕ ಮಾಡಿ, Navi ಟೈಮ್ಸ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.